ಅಕ್ಕಪಕ್ಕ ಟೇಬಲ್ ಊಟ ಮಾಡ್ತಾ ಇದ್ವಿ. ಆ ಊಟ ಮಾಡಿ ಮುಗಿದ ನಂತರ ದರ್ಶನ್ ಹತ್ರ ಹೋಗಿ ಹೇಳಿದೆ ನಾನು, ಸರ್ ಈ ಥರ ನಾನು ತಾರಕಾಸುರ ಮಾಡ್ತಾ ಇದ್ದೀನಿ ತಮ್ಮ ಕುರುಕ್ಷೇತ್ರ ಪ್ರೇರಣೆಯಿಂದ, ದಯವಿಟ್ಟು ತಾವು ರಿಲೀಸ್ ಮಾಡಿಕೊಡ್ಬೇಕು ಸಾಂಗನ್ನ ಅಂದೆ. ಏ ಆಯ್ತು ಮಾಡಿ ಮಾಡಿ ಸರ್, ಮಾಡಿ ಸರ್, ಒಳ್ಳೇದು ಮಾಡಿ ಸರ್ ಅಂದರು. ಸೊ ಆ ಒಂದು ಪ್ರೇರೇಪಣೆ ಇಟ್ಕೊಂಡು ಅವರು ಫೋಟೋ ಹಾಕಿದ್ದೀನಿ. ಸೊ ಅವ್ರು ಇದ್ದಿದ್ರೆ ಖಂಡಿತ ನಮ್ಮ ಒಂದು ಸಾಂಗ್ ರಿಲೀಸ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದ್ರು. ಆ, ಕೆಲವು ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಸೊ ಹಾಗಾಗಿ ಅವರ ಒಂದು ಫೋಟೋವನ್ನು ಹಾಕಿ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಕೂಡ ನಮ್ಮ ಬಹಳ ಸಮಯವನ್ನು ಕೊಟ್ಟು ಯಾವುದೇ ರೀತಿಯ ಸಂಭಾವನೆಗೆ ಜಾಸ್ತಿ ಪಟ್ಟಿಡಿದೆ, ನೀವೇನು ಕೊಡ್ತೀರಾ ಕೊಡಿ ಸರ್, ಗೌರವ ಕೊಡಿ ಸರ್ ಅಂತ ಹೇಳಿ ಅವರು ಬಂದು ಪಾತ್ರ ಮಾಡಿದ್ದಾರೆ. ಎಲ್ಲ ಕಲಾವಿದರು ಕಲಾವಿದರಿಗೂ ಮತ್ತೊಮ್ಮೆ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ srinivasamurthy sir ಮನೆಗೆ ಹೋಗಿ ಅವರಿಗೆ ನಮ್ಮ ಟ್ರೈಲರ್ ತೋರಿಸಿ, ಹಾಡುಗಳನ್ನ ತೋರಿಸಿ, ನಿಮಗೆ ಗೊತ್ತಿದೆ srinivasamurthy ಅವರು ಈ ಥರ ಯಾವ್ದು ಕಾರ್ಯಕ್ರಮಗಳು ಜಾಸ್ತಿ ಬರಲ್ಲ. ಸೊ ಬರ್ತಾರೋ ಇಲ್ಲೋ ಅನ್ನೋ ಅಳಕಲ್ಲೇ ಹೋದ್ವಿ, ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಹಾಡುಗಳನ್ನ ನೋಡಿದ್ರು. ನೋಡಿ ಅವ್ರ ಮಾತ ಅವ್ರ ಮಾತಲ್ಲೇ ಹೇಳಿದ್ದಾರೆ ಏನು ಅಂತ. ಅವ್ರು ಯಾರು ಮುಲಾಜೆ ನೋಡುವಂಥ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಎಂಥ ದೊಡ್ಡ ನಟ ಆದ್ರೂ ಕೂಡ ಅದು ಪಾತ್ರ ಗೊತ್ತಿಲ್ಲ ಅಂದ್ರೆ ಮುಖದ ಮೇಲೆ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳುವಷ್ಟು ಧೈರ್ಯ ಅವ್ರಿಗಿದೆ. ಯಾಕಂದ್ರೆ ಒಂದು ಪಾತ್ರದ ಬಗ್ಗೆ ಹಿಡಿತಾ ಅವ್ರು ಅಷ್ಟು ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಪಾತ್ರವನ್ನು ನೋಡಿ ಆ, ಪ್ರಶಂಸನೆ ಮಾತಾಡಿದ್ದು ನನ್ನ ನಿಜವಾಗ್ಲೂ ಬಹಳ ಖುಷಿ ಆಯ್ತು ಗುರುಗಳೇ. ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ.